Lok Sabha ಚುನಾವಣೆಗೆ ಎಲ್ಲಾ ಪಕ್ಷಗಳು ಭರ್ಜರಿ ತಯಾರಿ ನಡೆಸ್ತಾ ಇರುವಂತಹ ಹೊತ್ತಿನಲ್ಲಿ Udupi Chikamagaluru ಕ್ಷೇತ್ರದ BJP ಅಭ್ಯರ್ಥಿಯಾಗಿರುವಂತಹ Kota Srinivasa Poojary ಅವರಿಗೆ ಚಿರುಮುರಿ ಮಾರುವಂತಹ ವ್ಯಾಪಾರಿಯೊಬ್ಬರು ಚುನಾವಣಾ ಖರ್ಚಿಗೆ ಅಂತ ಇಪ್ಪತ್ತೈದು ಸಾವಿರ ಹಣವನ್ನು ಕೊಟ್ಟಿದ್ದಾರೆ. Kota Srinivasa Poojary ಅವರು ತಮ್ಮ ಪಕ್ಷದ ಕಾರ್ಯಕರ್ತರ ಜೊತೆಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮತ ಪ್ರಚಾರಕ್ಕೆ ತೆರಳಿದ ವೇಳೆ ಚಿಕ್ಕಮಗಳೂರು ತಾಲೂಕಿನ ತೇಗೂರು ಸರ್ಕಲ್ ಬಳಿ ಚುರುಮುರಿ ಅಂಗಡಿ ಇಟ್ಕೊಂಡಿರುವಂತಹ ಲೋಕೇಶ್ ಅವರು ಕೋಟ ಅವರಿಗೆ ಎಲೆ ಅಡಿಕೆ, ಬಾಳೆಹಣ್ಣುಗಳ ತಾಂಬೂಲದಲ್ಲಿ ಇಪ್ಪತ್ತೈದು ಸಾವಿರ ಹಣವನ್ನು ನೀಡಿ ಚುನಾವಣೆಯಲ್ಲಿ ಗೆಲ್ಲುವಂತೆ ಹಾರೈಸಿದ್ದಾರೆ. ಸರಳ ಹಾಗೂ ಸಜ್ಜನ ವ್ಯಕ್ತಿತ್ವಕ್ಕೆ ಹೆಸರಾಗಿರುವಂತಹ Kota Srinivasa Poojary ಅವರು ಈ ಬಾರಿ Udupi Chikamagaluru ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿಯಾಗಿದ್ದಾರೆ. ಹಾಗೆ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಮತಪ್ರಚಾರವನ್ನು ನಡೆಸ್ತಾ ಇದ್ದಾರೆ.
ಇಂಥ ಒಂದು ಸಣ್ಣ ಗೂಡಂಗಡಿ, ಆ ಗೂಡಂಗಡಿ ಇಟ್ಕೊಂಡ್ರು ಅವನು ಗೆದ್ದು ಬರಲಿ ಅಂತ ಮಾಡ್ತಾರೆ.
ಸಣ್ಣ ಅಳಿಲ್ ಸೇವೆ.
ಆಯ್ತು, ನಿನ್ನಂತ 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 ಕಾರ್ಯಕರ್ತರ ಸಂಖ್ಯೆ ಸಾವಿರ ಆಗ್ಲಿ.
ಆ ಗೂಡಂಗಡಿ ತೋಡು ಅಂತ ಮರ. ಇಲ್ಲಿ ಇಲ್ಲಿ ಬನ್ನಿ. ಸರ್, ಈ ಕಡೆ ಬಂದ್ಬಿಡಿ, ಹಿಂಗೆ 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 ಬಂದ್ಬಿಡಿ.